ಸೊ ಇವಾಗ ತಾನೇ ಭೀಮಾ ಸಿನಿಮಾ ನೋಡ್ಕೊಂಡ್ ಬಂದೆ. ಸಿಕ್ಕಾಪಟ್ಟೆ ಜನ ಇದ್ರು, ಸಿಕ್ಕಾಪಟ್ಟೆ ಕ್ರೌಡ್ ಕೂಡ ಇತ್ತು. ಅಂಡ್ ಭೀಮಾ ಸಿನಿಮಾ ಕೂಡ ಮುಗೀತು. ಅಂಡ್ ಭೀಮಾ ಸಿನಿಮಾದ ರಿವ್ಯೂ ಹೆಂಗಿತ್ತು ಅಂತಂದ್ರೆ, ಒಂದು ಕಲ್ಟ್, ಈ ಹಿಂದೆ ಸಲಗ ಯಾವ ರೀತಿ ಆಗಿತ್ತಲ್ಲ ಒಂದು ಕಲ್ಟ್ ಸಿನಿಮಾ, ಸೊ ಬೀಪ್ ಇಲ್ಲದೆ ಮಾತನಾಡುವಂತದ್ದು ಸಿನಿಮಾಗಳೆಲ್ಲ ಹೆಂಗಿತ್ತಲ್ಲ ಅದೇ ರೀತಿಯ ಒಂದು ಕಲ್ಟ್ ಸಿನಿಮಾ ಭೀಮಾ ಅಂತಾನೆ ಹೇಳ್ಬೋದು. ಅಂಡ್ ಒಂದೊಳ್ಳೆ ಉದ್ದೇಶ ಕೂಡ ಇದೆ. ಡ್ರಗ್ ಇಂದ ಡ್ರಗ್ ಅಡಿಕ್ಟ್ ಆಗಿ ಎಷ್ಟರ ಮಟ್ಟಿಗೆ ಜನ ಪ್ರಾಣ ಕಳ್ಕೊಳ್ತಾ ಇದಾರೆ ಅಂಡ್ ಇವತ್ತಿನ ಯೂತ್ಸ್ಗಳು ಎಷ್ಟರ ಮಟ್ಟಿಗೆ ಡ್ರಗ್ ಗೆ ಅಡಿಕ್ಟ್ ಆಗ್ತಾ ಇದಾರೆ ಅನ್ನೋದನ್ನ ಇಲ್ಲಿ ಕೂಲಂಕುಷವಾಗಿ ತೋರಿಸುವಂತ ಕೆಲಸವನ್ನ ಇಲ್ಲಿ ನಿರ್ದೇಶಕ ವಿಜಯ್ ಕುಮಾರ್ ಅವರು ಸದ್ಯಕ್ಕೆ ಮಾಡಿರುವಂತದ್ದು ಗಮನಿಸಬೇಕಾಗಿರುವಂತಹ ವಿಚಾರ. ಅಂಡ್ ಸಿನಿಮಾ ಓಪನ್ ಆಗೋದು ಯಾವ ರೀತಿಯಾಗಿ ಅಂತಂದ್ರೆ ಅಚ್ಯುತ್ ಕುಮಾರ್ ಅವರಿಂದನೇ ಓಪನ್ ಆಗೋದು ಸಿನಿಮಾ. ಅವರು ಒಂದು ಮೆಕ್ಯಾನಿಕ್ ಆಗಿರ್ತಾರೆ. ಸೊ ಒಂದು ಸ್ವಂತ ಮಗ ಇರ್ತಾರೆ, ಜೊತೆಗೆ ಮಗನ ರೀತಿಯಲ್ಲಿ ಒಬ್ಬನ ನೋಡ್ಕೊಳ್ತಾ ಇರ್ತಾರೆ. ಆ ಒಬ್ಬ ಯಾರು ಅಂತಂದ್ರೆ ಅವರೇ ಮೇನ್ ವಿಲನ್ ಡ್ರ್ಯಾಗನ್ ಮಂಜು. ಸೊ ಅವರಿಗೆ ದುಡ್ಡು ಸಾಕಾಗ್ತಿರಲ್ಲ, ಹಂಗಾಗಿ ಅವರು ಈ ಡ್ರಗ್ಸ್ ಅನ್ನೋದು ಶುರು ಮಾಡ್ತಾರೆ, ಮಾರಕ್ಕೆ ಅಂತ ಶುರು ಮಾಡ್ತಾರೆ. ಅಲ್ಲಿಂದ ಯಾವ ರೀತಿಯಾಗಿ ಹೋಗುತ್ತೆ ಅನ್ನೋದೇ ಇಲ್ಲಿ ಸಿನಿಮಾ. ಸೊ ಅದಾದ್ಮೇಲೆ ತದನಂತರದಲ್ಲಿ ಅಚ್ಯುತ್ ಕುಮಾರ್ ಅವರ ಮಗ ಸತ್ತೋಗ್ತಾರೆ. ಅದಕ್ಕೆ ಕಾರಣ ಏನು ಅಂತಂದ್ರೆ ಡ್ರಗ್ಸ್ ಸೇವನೆ. ಸೊ ಹಾಗಾಗಿ ಡ್ರ್ಯಾಗನ್ ಮಂಜು ಅವ್ರನ್ನ ಅವ್ರು ಹೊಡೆದು ಹೊರಗಡೆ ಹಾಕ್ತಾರೆ. ಮತ್ತೆ ಆ ಜಾಗಕ್ಕೆ Duniya Vijay, ಸೊ ಚಿಕ್ಕ ಹುಡುಗ ಆಗಿದ್ದಾಗ Duniya Vijay ಅವರು ಬರ್ತಾರೆ ಮೆಕ್ಯಾನಿಕ್ ನೋಡ್ಕೊಳಕ್ಕೆ ಅಂತ. ಅವರೇ ಸ್ವಂತ ಮಗನ ರೀತಿಯಲ್ಲಿ ನೋಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಸೊ ಅಚ್ಯುತ್ ಕುಮಾರ್ ಒಂದ್ಸರಿ ಸಾವನ್ನಪ್ತಾರೆ. ಸೊ ಇದಕ್ಕೆ ಕಾರಣ ಡ್ರ್ಯಾಗನ್ ಮಂಜು ಅಂತಾನೆ ಹೇಳ್ಕೊಂಡು ಅಲ್ಲಿಂದ ಚಿಕ್ಕ ವಯಸ್ಸಿಂದಾನು ಆ ಒಂದು ದ್ವೇಷ ಕಾರ್ಕೊಂಡೆ ಹೋಗ್ತಾ ಇರ್ತಾರೆ. ಸೊ ಡ್ರಗ್ಸ್ಗೆ ಮೂಲ ಕಾರಣ ಅವರೇ ಅಂತ ಗೊತ್ತಿದ್ರು ಅಲ್ಲಿವರೆಗೂ ಯಾವುದೇ ರೀತಿಯಾಗಿ ಒಂದಷ್ಟು ಹೊಡೆದಾಟ ಬಡದಾಟ ಅವೆಲ್ಲ ಏನು ನಡೆಯಲ್ಲ. ಸೊ ಹೋಗ್ತಾ ಹೋಗ್ತಾ ನಡೆಯುವಂಥದ್ದು. ಹೊಸೊಬ್ಬರೇ ಹೆಚ್ಚಾಗಿ ಇಲ್ಲಿ ಆಕ್ಟ್ ಮಾಡಿರುವಂತದ್ದು. ಮಿನಿಮಮ್ ನನ್ನ ಪ್ರಕಾರ ಏನಿಲ್ಲ ಅಂತಂದ್ರು 7ರಿಂದ 8 ಜನ ಮಾತ್ರ ಇಲ್ಲಿ ಪಕ್ವವಾಗಿ, ಅಂದ್ರೆ ಪಕ್ಕಾ ಆರ್ಟಿಸ್ಟ್ ಗಳು ಆಕ್ಟ್ ಮಾಡಿದ್ರೆ. ಅದನ್ನ ಹೊರತುಪಡಿಸಿದ್ರೆ ಪ್ರತಿಯೊಬ್ಬರು ಕೂಡ ಹೊಸೊಬ್ಬರ ಇಲ್ಲಿ ಆಕ್ಟ್ ಮಾಡಿರುವಂತದ್ದು. ಹೊಸೊಬ್ಬರಿಂದ ಸಖತ್ತಾಗಿ ಆ ಒಂದು ಸ್ಕಿಲ್ಸ್ ಗಳನ್ನ ನಿರ್ದೇಶಕನಾಗಿ ವಿಜಯ್ ಕುಮಾರ್ ಅವರು ಆಕ್ಟ್ ನ ತೆಗ್ಸಿದ್ದಾರೆ. ಅಲ್ಲಿ ವಿಜಯ್ ಕುಮಾರ್ ಅವರು ಗೆದ್ದಿದ್ದಾರೆ. ಅಂಡ್ ಪ್ರತಿಯೊಂದು ಫ್ರೇಮ್ ನೋಡ್ತಿದ್ರು ಕೂಡ ನಮಗೆ ಅನ್ಸೋದೇನು ಅಂತಂದ್ರೆ ಆ ಒಂದು ನೈಜತೆ. ಈ ಮಾರ್ಕೆಟ್, ಕಲಾಸಿಪಾಳ್ಯ ಇಂಥ ರೋಡ್ಗಳೆಲ್ಲ ಏನಿದೆಲ್ಲ ನಾವ್ ಏನ್ ದಿನನಿತ್ಯ ನೋಡ್ತಾ ಇರ್ತೀವಿ, ಓಡಾಡ್ತಾ ಇರ್ತೀವಿ, ಆ ಪಕ್ಕ ನೈಜತೆಯ ದೃಶ್ಯವನ್ನೇ ಈ ಒಂದು ಭೀಮಾ ಸಿನಿಮಾದಲ್ಲೂ ಕೂಡ ನಾವು ನೋಡಬಹುದು. ಹಾಗಾಗಿ ಒಂದೊಳ್ಳೆ ಕಲ್ಟ್ ಸಿನಿಮಾ. ಅಂದ್ರೆ ಸಿಕ್ಕಾಪಟ್ಟೆ ಬೀಪ್ ಬೀಪ್ ಅನ್ನೋದು ಹಾಕ್ಲೇಬೇಕಾಗುತ್ತೆ, ಅಷ್ಟರ ಮಟ್ಟಿಗೆ ಡೈಲಾಗ್ಗಳನ್ನ ಕೂಡ ಮಾಡಿದ್ರೆ. ಅಂಡ್ ಮಿನಿಮಮ್ ನಾವು ಫಸ್ಟ್ ಹೇಳುವಂತದ್ದು ಏನು ಅಂತಂದ್ರೆ ಇದು A certificate cinema, above 18 ಅವರು ನೋಡ್ಲೇಬೇಕು ಅಂತ ಈಗಾಗಲೇ ಸರ್ಟಿಫಿಕೇಟ್ ಅಲ್ಲೂ ಕೂಡ ಬಂದ್ಬಿಟ್ಟಿದೆ. ಸೊ ಹಾಗಾಗಿ ನಿಮಗೆ ಬಿಟ್ಟಿದ್ದು ಈ ತರ ಒಂದಷ್ಟು ಕಲ್ಟ್ ಸಿನಿಮಾಗಳು ನೀವು ನಿಮ್ಗೆ ಎಂಟರ್ಟೈನ್ ಆಗುತ್ತೆ, ಈ ತರ ಒಂದು ಡೈಲಾಗ್ ಕೇಳಕ್ಕೆ ಇಷ್ಟ ಆಗುತ್ತೆ ಅಂತಂದ್ರೆ ಭೀಮಾ ಸಿನಿಮಾನ ನೀವು ನೋಡಬಹುದು. ಇಲ್ಲಿ ಮೇಲ್ ಫಿಮೇಲ್ ಅಂತ ಏನಿಲ್ಲ, ಅಷ್ಟರ ಮಟ್ಟಿಗೆ ಬೈಗುಳಗಳು ಕೂಡ ಇದೆ. ಡ್ರಗ್ ಗಳ ಸೇವನೆಯಿಂದ ಎಷ್ಟರ ಮಟ್ಟಿಗೆ ವ್ಯಸನಿಗಳಾಗ್ತಾರೆ ಯುವಕರು. ಸೊ ಆಮೇಲೆ ಇತ್ತೀಚಿನ ದಿನಗಳಲ್ಲಿ ನಾವು ನ್ಯೂಸ್ ಅಲ್ಲೆಲ್ಲ ಗಮನಿಸ್ತೀವಲ್ಲ, ಈ ವೀಲಿಂಗ್ ಮಾಡೋದು, ಸೊ ಅದನ್ನು ಕೂಡ ಇಲ್ಲಿ ತೋರಿಸಿದ್ದಾರೆ. ವೀಲಿಂಗ್ ಮಾಡೋದ್ರಿಂದ ಒಂದಷ್ಟು ಸಾವು ನೋವುಗಳಾಗುವಂತದ್ದು ಕೂಡ ನಾವು ಗಮನಿಸಿದ್ವಿ. ರಿಯಾಬ್ ಸೆಂಟರ್ ಎಷ್ಟರ ಮಟ್ಟಿಗೆ ಇರುತ್ತೆ, ಅಲ್ಲಿ ವ್ಯಸನಿ ಮುಕ್ತ ಯಾವ ರೀತಿಯಾಗಿ ಮಾಡ್ತಾರೆ ಅನ್ನೋದನ್ನ ಕೂಡ ತೋರಿಸಿದ್ದಾರೆ. ಅಕಸ್ಮಾತ್ ಒಳಗಡೆ ಹೋದ್ರೆ ಎಷ್ಟರ ಮಟ್ಟಿಗೆ ಒಂದಷ್ಟು ಟಾರ್ಚರ್ ಸಣ್ಣ ಪುಟ್ಟ ಅವೆಲ್ಲ ಏನೆಲ್ಲ ಏನೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ತುಂಬಾ ನೈಜತೆಯಾಗಿ ಇಲ್ಲಿ ತೋರಿಸಿರುವಂತದ್ದು. ಒಂದಷ್ಟು ಇಂಥದ್ದಕ್ಕೆ ಅಂತ ಒಂದು ಪಂಗಡ ಇರುತ್ತೆ, ಇಂಥ ಸಿನಿಮಾಗಳು ನೋಡಕ್ಕೆ ಅಂತಾನೆ ಒಂದಷ್ಟು ಆಡಿಯನ್ಸ್ ಇರ್ತಾರೆ.
ಆಡಿಯನ್ಸ್ ನ ತಲೆಯಲ್ಲಿ ಇಟ್ಕೊಂಡು ಇಲ್ಲಿ ವಿಜಯ್ ಅವರು ಇಲ್ಲಿ ಸಿನಿಮಾವನ್ನ ಮಾಡಿರುವಂತದ್ದು. ಹಾಗಾಗಿ ಅಂತ ಆಡಿಯನ್ಸ್ ಗಳಿಗೆ ಇದು ತುಂಬಾನೇ ಕನೆಕ್ಟ್ ಆಗುವಂತ ಸಿನಿಮಾ ಅಂತಾನೆ ಹೇಳ್ಬೋದು. BGM ತುಂಬಾ ಮುಖ್ಯವಾದ ಪಾತ್ರವನ್ನ ಇಲ್ಲಿ ನಿರ್ವಹಿಸಿದೆ. ಸಾಂಗ್ ಎಷ್ಟರ ಮಟ್ಟಿಗೆ ಹಿಟ್ ಆಗಿದೆ ಅಲ್ಲ, ಆ ಸಾಂಗ್ಗಳು ಕೂಡ ಕೇಳೋಕೆ ಮಜಾ ಕೊಡುತ್ತೆ. ಅಂಡ್ ಒಳ್ಳೆ ಕಲ್ಟ್ ಸಿನಿಮಾಕ್ಕೆ ಏನೇನೆಲ್ಲ ಬೇಕು ಅದನ್ನೆಲ್ಲವೂ ಕೂಡ ಇಲ್ಲಿ ನೀಟಾಗಿ ಪ್ರತಿಯೊಂದು ಪಾತ್ರ ವರ್ಗ, ತಾಂತ್ರಿಕ ವರ್ಗದವರೆಲ್ಲ ಏನಿದ್ರಲ್ಲ ಅವರೆಲ್ಲ ತುಂಬಾ ಅದ್ಭುತವಾಗಿ ಇಲ್ಲಿ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಭೀಮಾ ಎ ಸರ್ಟಿಫಿಕೇಟ್ ಸಿನಿಮಾ ಇರೋದ್ರಿಂದ ಸೊ ನಿಮಗೆ ಬಿಟ್ಟಿದ್ದು, ಇಂಥ ಒಂದಷ್ಟು ಸಿನಿಮಾಗಳು ಮಜಾ ಕೊಡುತ್ತೆ. ನಾನು ಅವಾಗ್ಲೇ ಹೇಳ್ದಂಗೆ ಆ ಡೈಲಾಗ್ಗಳು ಕೇಳಕ್ಕೆ ಮಜಾ ಇರುತ್ತೆ ಅಂತ ಆದ್ರೆ ದಯವಿಟ್ಟು ನೀವು ಥಿಯೇಟರ್ಗೆ ಹೋಗಿ ಆ ಒಂದು ಸೌಂಡ್ ನ ಆ ಥಿಯೇಟರ್ ಅಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡಕ್ಕೆ ತುಂಬಾ ಅದ್ಭುತವಾಗಿರುತ್ತೆ. ಸೊ ಹಂಗಾಗಿ ನೀವು ಈ ತರ ಒಂದಷ್ಟು ಸಿನಿಮಾಗಳು ನೋಡ್ಬೇಕು ಅಂತಂದ್ರೆ ಭೀಮಾ ನಿಮ್ಗೋಸ್ಕರ ವೇಟ್ ಮಾಡ್ತಾ ಇದ್ದಾನೆ ಥಿಯೇಟರ್ ಅಲ್ಲಿ. ಸೊ ಹಂಗಾಗಿ ನಿಮಗೂ ಕೂಡ ಈ ಸಿನಿಮಾ ನೋಡ್ಬೇಕು ಅಂತಂದ್ರೆ ನಿಮ್ಮ ನಿಯರೆಸ್ಟ್ ಥಿಯೇಟರ್ಗೆ ಹೋಗಿ ಈ ಒಂದು ಸಿನಿಮಾ ನೋಡಿ ಅಂತ ಹೇಳ್ತಾ ಈ ಒಂದು ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.